ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸ ಪೂರ್ಣ ಜನತೆ ಒಂದು ಬಹು ಅದ್ಧೂರಿಯಾಗಿ ಆಚರಿಸ್ತಕ್ಕಂಥ ಒಂದು ಗಣೇಶೋತ್ಸವ ಇದಾಗಿರುತ್ತೆ. ಇದು ಅದ್ಧೂರಿ ಗಣೇಶೋತ್ಸವ, ಸಾಮೂಹಿಕ ಗಣೇಶೋತ್ಸವ, ಭಾಳ ಯಶಸ್ವಿ. ಒಂಬತ್ತನೇ ವರ್ಷದ ಒಂಬತ್ತನೇ ವರ್ಷದ ಸಾಲಿನ ಒಂದು ಗಣೇಶೋತ್ಸವ ಆಗಿರುತ್ತೆ ಇದು. ಪ್ರತಿ ವರ್ಷ ದಾಸರಳ್ಳಿ ಸಾಮೂಹಿಕ ಗಣೇಶೋತ್ಸವ ಸಮಿತಿಯಿಂದ ಇದು ಏರ್ಪಡುತ್ತೆ. ಹಾಗಾಗಿ ಮುನ್ರಾಜಣ್ಣನವರು ಪ್ರತಿ ವರ್ಷ ಇದನ್ನು ಭಾಳ ಅದ್ಧೂರಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಈ ಒಂದು ಗಣೇಶೋತ್ಸವದ ಸಂದರ್ಭದಲ್ಲಿ ಒಂದು ಪ್ರಸಾದವನ್ನು ಅತಿ ಹೆಚ್ಚು ಅತಿ ಹೆಚ್ಚು ಬೆಲೆಗೆ ಯಾರು ಕೂಗ್ತಾರೆ ಅವ್ರಿಗೆ ಆ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಹೊಂದಿರ್ತಾರೆ. ಆ ಸಂದರ್ಭದಲ್ಲಿ ಆ ಭಗವಂತನ ಆಶೀರ್ವಾದದಿಂದ ನಾವು ನಮ್ಮ ಊರಿಗೆ ಒಂದು ಒಳ್ಳೆಯ ಹೆಸರು ಬರಲಿ, ಚಿಕ್ಕಸಂದ್ರ ಗ್ರಾಮ ಹೈಲೈಟ್ ಆಗಲಿ, ಅದು ಭಾಳ ಹಿಂದುಳಿದಿದೆ ಅನ್ನೋ ಒಂದು ಮಾತು ಸದಾ ಕೇಳಿ ಬರ್ತಾಯಿತ್ತು. ನಾವು ಊರೂರಿಗೆ ಊರಿಗೆ ಒಂದು ಒಳ್ಳೆಯ ಹೆಸರು ಬರಲಿ, ಮುನ್ರಾಜಣ್ಣವ್ರ ಆಶೀರ್ವಾದ ಊರ ಮೇಲೆ ಸದಾ ಇರಲಿ, ಹಾಗೆ ಗಣೇಶನ ಕೃಪಾ ಕಟಾಕ್ಷ ಇಡೀ ಸ ವಿಧಾನಸಭಾ ಕ್ಷೇತ್ರ ಹಾಗೂ ನಮ್ಮ ಮುನ್ರಾಜಣ್ಣ ಅವರ ಅವರು ಮತ್ತು ಅವ್ರ ಕುಟುಂಬ ವರ್ಗದವ್ರಿಗೆ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಬಿಡ್ನ ಕರೆಯಲ್ಪಟ್ಟಿದೆ. ಇದನ್ನು ನಾಲ್ಕೂವರೆ ಲಕ್ಷಕ್ಕೆ ಇದನ್ನು ನಾನು ಬಿಡ್ ಮಾಡಿ ಕೂಗಿ ತೆಗೆದುಕೊಂಡಿದ್ದೇನೆ. ಈ ಪ್ರಸಾದವನ್ನು ಎಲ್ಲರೂ ಭಾಗವಹಿಸಿದಂಥ ಎಲ್ಲ ಪ್ರತಿಯೊಬ್ಬರಿಗೂ ನಾವು ಇದನ್ನು ವಿತರಣೆ ಮಾಡುವಂಥ ಒಂದು ಖುಷಿಯ ಸಂಗತಿ ಇದು. ಹಾಗಾಗಿ ನಾವೆಲ್ಲ ಲೀಡ್ರ್ಗಳು ಯಾರ್ಯಾರಿದ್ದಾರೆ, ನಮ್ಮ ಹರ್ಷ ಸರ್ ಕೂಡ ಐವತ್ತು ಸಾವಿರ ರೂಪಾಯಿ ಅಮೌಂಟ್ನ ಕೊಟ್ಟಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಇವ್ರಿಗೂ ಕೂಡ ಪ್ರಸಾದ ವಿತರಣೆಯನ್ನು ನಾವು ಮಾಡೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೆ. ಹಾಗೆ ಪ್ರತಿಯೊಬ್ಬರು ಲೀಡರ್ಸ್ ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ ಪ್ರಸಾದ ತಲುಪಿಲ್ಲ ಅಂಥವ್ರಿಗೆಲ್ಲ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೇನೆ ಬೆಳಗ್ಗೆಯಿಂದ. ಸೊ ಹೀಗಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸಕ ಸಕಲ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಚಿಕ್ಕಸಂದ್ರಕ್ಕೆ ಏಳಿಗೆಯನ್ನು ಕೊಟ್ಟು ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ. ಇದು ನನ್ನ ಆಶಯ. Thank you.